ನನ್ನ ಮಗು ಒಂದು ವರ್ಷ ಸಾಕಿದ್ನಮ್ಮ, ನನ್ನ ಬಿಟ್ಟು.
ಚಿಕ್ಕಬಳ್ಳಾಪುರ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿದ್ದ ಬಾಣಂತಿಯೊಬ್ಬರು ಮೃತಪಟ್ಟಿದ್ದು, ಹೆರಿಗೆಯಾದ ಒಂಬತ್ತು ದಿನಗಳ ನಂತರ ಸಾವಾಗಿದೆ. ಆದರೆ ಸಾವಿಗೆ ಹೃದಯ ಸಂಬಂಧಿ ಕಾಯಿಲೆಯೇ ಕಾರಣ ಎಂದು ಆಸ್ಪತ್ರೆ ವೈದ್ಯಾಧಿಕಾರಿಗಳು ಹೇಳಿದ್ದು, ಒಂಬತ್ತು ದಿನಗಳ ಮಗು ಇದೀಗ ಅನಾಥವಾಗಿದೆ. ಗುಡಿಬಂಡೆ ತಾಲೂಕಿನ ಅಪ್ಪಿರೆಡ್ಡಿಪಲ್ಲಿ ಗ್ರಾಮದ ಅನುಶ್ರೀ ಎಂಬ ಯುವತಿಯನ್ನ ಚಿಂತಾಮಣಿ ತಾಲೂಕಿನ ಚೊಕ್ಕರೆಡ್ಡಿಹಳ್ಳಿ ಗ್ರಾಮಕ್ಕೆ ನೀಡಿ ಮದುವೆ ಮಾಡಿದ್ದು, ಮೊದಲ ಹೆರಿಗೆಗಾಗಿ ಅನುಶ್ರೀ ಚಿಕ್ಕಬಳ್ಳಾಪುರದ ತಾಯಿ ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ರು. ಮಾರ್ಚ್ ಮೂರರಂದು ಹೆರಿಗೆಗಾಗಿ ಅನುಶ್ರೀ ದಾಖಲಾಗಿದ್ದು, ಮಾರ್ಚ್ ನಾಲ್ಕರಂದು ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಲಾಗಿದೆ. ಹೆರಿಗೆಯಾದ ವೇಳೆ ಮಗುವಿನ ತೂಕ ಎರಡು ಪಾಯಿಂಟ್ ಎಂಟು ಕೆಜಿ ಇತ್ತು. ತಾಯಿ ಮತ್ತು ಮಗು ಆರೋಗ್ಯವಾಗಿದ್ದರು ಎಂದು ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಐದು ದಿನಗಳ ಕಾಲ ಬಾಣಂತಿ ಅನುಶ್ರೀ ಆಸ್ಪತ್ರೆಯಲ್ಲಿಯೇ ಇದ್ದು, ಒಂಬತ್ತರಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಆದರೆ ಇದ್ದಕ್ಕಿದ್ದಂತೆ ಅನುಶ್ರೀ ಅವರಿಗೆ ಜ್ವರ ಕಾಣಿಸಿಕೊಂಡಿದ್ದು, ವಾಂತಿ ಮತ್ತು ಬೇದಿಯಾಗುತ್ತಿದೆ ಎಂದು ಮತ್ತೆ ತಾಯಿ ಮಕ್ಕಳ ಆಸ್ಪತ್ರೆಗೆ ಸೇರಿದ್ದಾರೆ. ಬಾಣಂತಿಯನ್ನ ಪರೀಕ್ಷೆ ಮಾಡಿದ ವೈದ್ಯರು ಅವರಿಗೆ ಚಿಕಿತ್ಸೆ ನೀಡಿದ್ದು, ಏಕಾಏಕಿ ಜ್ವರ ಕಾಣಿಸಿಕೊಳ್ಳುವ ಜೊತೆಗೆ ಬಿಪಿ ಕಡಿಮೆಯಾಗಿ ಪಲ್ಸ್ ರೇಟ್ ಕೂಡ ಕುಸಿದಿದೆ ಎಂದು ಚಿಕಿತ್ಸೆ ನೀಡಿದ ವೈದ್ಯರು ತಿಳಿಸಿದ್ದಾರೆ. ಅಲ್ಲದೆ ಎಕೋ ಮಾಡಿದ್ದು, ಈ ವೇಳೆ ಬಾಣಂತಿ ಅನುಶ್ರೀ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಇರುವ ಶಂಕೆ ವ್ಯಕ್ತವಾಗಿದೆ. ಹಾಗಾಗಿ ಮಂಗಳವಾರ ಮಧ್ಯಾಹ್ನ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಗೆ ಇಲ್ಲಿನ ವೈದ್ಯರು ಕಳುಹಿಸಿದ್ದಾರೆ. ಹಾಗೆ ಕಳುಹಿಸುವಾಗ ವೆಂಟಿಲೇಟರ್ ಇರುವ ಆಂಬ್ಯುಲೆನ್ಸ್ನಲ್ಲಿಯೇ ಕಳುಹಿಸಿರುವುದಾಗಿ ವೈದ್ಯಾಧಿಕಾರಿಗಳು ಹೇಳಿದ್ದಾರೆ. ಆದರೆ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಬಾಣಂತಿ ಮೃತಪಟ್ಟಿದ್ದು, ಇದಕ್ಕೆ ಹೃದಯ ಸಂಬಂಧಿ ಕಾಯಿಲೆಯೇ ಕಾರಣ ಇರಬಹುದು ಎಂದು ವೈದ್ಯಾಧಿಕಾರಿಗಳು ಹೇಳಿದ್ದಾರೆ.
ಮಗು ಗಾಯ ಆಗ್ಲಿಲ್ಲ ಅಂತ ಹೇಳಿ ತಗೊಂಬಂದಲ್ಲಿ ಮಲಗಿಸಿದ್ರಪ್ಪ. ಸಿರಿಂಜಿ ತಗೊಂಡು ಕೀಳ್ತಾ ಇದ್ರಪ್ಪ. ಅಮ್ಮ, ನನ್ ಮಗು ಗಾಳ ಆಗ್ಲಿ, ನಾನೇನಾದ್ರೂ ಪರವಾಗಿಲ್ಲ ಕೀಳ್ತಮ್ಮ ಅಂತ ಅಂದ್ಲಪ್ಪ. ಮಗು ಚೆನ್ನಾಗೇ ಇದ್ಲಪ್ಪ. ಮೂರ್ ದಿನದಲ್ಲಿ ವಿಪರೀತ ಜ್ವರ ಬಂತು. ಕರ್ಕೊಂಡೋದೆ ಬೆಳಗ್ಗೆ ಏಳು ಗಂಟೆಗೆ. ಬಾಟ್ಲ್ ಹಾಕಿದ್ರು, ಇಂಜೆಕ್ಷನ್ ಆದ್ರೂ ಸ್ವಲ್ಪ ಆದ್ರೂ ಕಡಿಮೆ ಆಗ್ಲಿಲ್ಲ. ಮತ್ತೆ ಮಧ್ಯಾಹ್ನ ಕರ್ಕೊಂಡೋದೆ, ಮೇಡಮ್ಮ ನನ್ ಮಗುಗ್ ಒಂದ್ ಸ್ವಲ್ಪ ಆದ್ರೂ ಫೀವರ್ ಕಡಿಮೆ ಆಗಿಲ್ಲ, ಚೆನ್ನಾಗಿ ನೋಡ್ರಿ ಅಂತ ಕೇಳ್ಕೊಂಡೆ. ಅವಾಗೂ ಬಾಟ್ಲ್ ಹಾಕಿದ್ದೀರಿ, ಇಂಜೆಕ್ಷನ್ ಹಾಕಿದ್ರು. ಸಾಯಂಕಾಲ ಹತ್ತು ಗಂಟೆಗೆ ಕರ್ಕೊಂಡು ಹೋದೆ, ಜಗಳ ಮಾಡ್ದೆ ನನ್ನ ಮಗಳಿಗೆ. ನಾಲ್ಕು ಬಾಟ್ಲ್ ಹಾಕಿದ್ದೀರ, ಇಂಜೆಕ್ಷನ್ ಹಾಕಿದ್ರ, ಫೀವರ್ ಒಂದ್ ಸ್ವಲ್ಪ ಕೂಡ ಕಡಿಮೆ ಆಗಿಲ್ಲ, ನೋಡಿ ಮೇಡಮ್ ಅಂತಂದ್ರೆ ಕರ್ಕೊಂಡೋಗಿ ಅಲ್ಲಿ ಮುಗಿಸ್ಬಿಟ್ಟು ಇಂಜೆಕ್ಷನ್ ಹಾಕಿದ್ರಪ್ಪ. ಮತ್ತೆ ಹತ್ತು ಗಂಟೆಗೆ I C ಶಿಫ್ಟ್ ಮಾಡಿದ್ರು. ರಾತ್ರಿ ಎಲ್ಲ ನನ್ ಮಗು ಬದುಕ್ತೈತಂತೆ, ಕಣ್ಣು ರೆಪ್ಪೆ ಆಗದೆ ನೋಡ್ಕೊಂಡೆ. ಬೆಳಗ್ಗೆ ಅಷ್ಟೊತ್ತಿಗೆ ವಲ್ಲ ಅಂತ ಇದ್ಲಪ್ಪ. ಉಸಿರೈತೆ ಉಸಿರೈತೆ ಅಂತ ಹೇಳ್ಬಿಟ್ಟು ಕಿತ್ಕೊಂಡ್ಬಿಟ್ರಪ್ಪ ನನ್ ಮಗುನ.
ಈ ಕುರಿತು ಮಾತನಾಡಿದ ಜಿಲ್ಲಾ ಸರ್ಜನ್ ಮಂಜುಳಾದೇವಿ, ಹೆರಿಗೆ ಸಮಯದಲ್ಲಿ ಹೃದಯದ ಮೇಲೆ ಒತ್ತಡ ಬೀಳುವ ಸಾಧ್ಯತೆಗಳಿದೆ. ಅದಕ್ಕೆ ಮೊದಲು ಹೃದಯ ಸಂಬಂಧಿ ಕಾಯಿಲೆ ಇರಬಹುದಾ? ಸಾವು ಆಗಿರುವುದು ನಮಗೂ ನೋವು ತಂದಿದೆ. ಅನುಶ್ರೀ ಅವರು ಗುಡಿಬಂಡೆ ತಾಲೂಕಿನ ಅಪ್ಪಿರೆಡ್ಡಿಹಳ್ಳಿಯಿಂದ ಬಂದು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಮಾರ್ಚ್ ಮೂರರ ಸಂಜೆ ನಾಲ್ಕು ಗಂಟೆಗೆ ಸೇರಿದ್ದಾರೆ. ನಲವತ್ತು ವಾರಗಳು ಪೂರ್ಣವಾಗಿ ಹೆರಿಗೆ ನೋವು ಎಂದು ಬಂದು ಸೇರಿದ್ದಾರೆ. ಸ್ಕ್ಯಾನಿಂಗ್ ಮಾಡಿದಾಗ ಹೊಟ್ಟೆಯಲ್ಲಿ ನೀರು ಕಡಿಮೆ ಇರುವುದು ಬೆಳಕಿಗೆ ಬಂದಿದೆ. ದಿನ ತುಂಬಿದೆ, ನೀರು ಕಡಿಮೆ ಇದೆ ಎಂದು ಹೆರಿಗೆಗೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಒಂದು ದಿನ ಪೂರ್ತಿ ನಾರ್ಮಲ್ ಹೆರಿಗೆ ಮಾಡಲು ಪ್ರಯತ್ನ ಮಾಡಿದ್ರು ಆಗದ ಕಾರಣ ಮಾರನೇ ದಿನ ಬೆಳಗ್ಗೆ ಅಂದರೆ ಮಾರ್ಚ್ ನಾಲ್ಕರಂದು ಒಂಬತ್ತು ನಲವತ್ತೈದಕ್ಕೆ ಸಿಸೇರಿಯನ್ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ.
ಅನುಶ್ರೀ ವೈಫ್ ಆಫ್ ಶ್ರೀನಾಥ್, ಇಪ್ಪತ್ತೈದು ವರ್ಷ, ಅಪ್ರೆಡ್ಡಿಹಳ್ಳಿ ಗುಡಿಬಂಡೆ ತಾಲೂಕಿಂದ ಬಂದು ನಮ್ಮ ಆಸ್ಪತ್ರೆಯಲ್ಲಿ, ಜಿಲ್ಲಾಸ್ಪತ್ರೆಯಲ್ಲಿ ಮೂರು ಮೂರು ಇಪ್ಪತ್ತೈದು ಸಾಯಂಕಾಲ ನಾಲ್ಕು ಗಂಟೆಗೆ ಅಡ್ಮಿಷನ್ ಆಗಿದ್ದಾರೆ. ವಿತ್ ಇದು ಟರ್ಮ್ ಪ್ರೆಗ್ನೆನ್ಸಿ, ಅಂದರೆ ನಲವತ್ತು ವಾರ ಕಂಪ್ಲೀಟಾಗಿ ಒಂದು ದಿನ ಆಗಿ ವಿತ್ ಪೇಯ್ನ್ ಅಂತ ಬಂದಿದ್ದಾರೆ. ಆಮೇಲೆ ಇಲ್ಲಿ ಎಲ್ಲ ಪರೀಕ್ಷೆ ಮಾಡಿ ನಮ್ಮ ಗೈನಕಾಲಜಿಸ್ಟ್ ನೋಡಿದ್ದಾರೆ. ಎಲ್ಲ ಪರೀಕ್ಷೆಗಳು ಮಾಡಿ ಸ್ಕ್ಯಾನಿಂಗ್ ಮಾಡಿದಾಗ ಒಂದು ಸ್ವಲ್ಪ ನೀರು ಕಡಿಮೆ ಇದೆ ಅಂತ ಬಂದಿದೆ ಹೊಟ್ಟೆ ಒಳಗಡೆ ಮಗು ಇದರಲ್ಲಿ ಆಲಿಗೋಹೈಡ್ರಾಮ್ನಿಯಸ್ ಅಂತ ಹೇಳ್ತೀವಿ, ಸಿಕ್ಸ್ ಸೆಂಟಿಮೀಟರ್ ಬಂದಿದೆ. ಸೊ ಅದಕ್ಕೆ ಎನಿವೇ ಡೇಟು ತುಂಬಿದೆ, ನೀರು ಕಡಿಮೆ ಇದೆ ಅಂತ ಅವರು ಇದು ಲೇಬರು ಸ್ಟಾರ್ಟ್ ಮಾಡಿದ್ದಾರೆ. ಇಂಜೆಕ್ಷನ್ ಕೊಟ್ಟು ನಮ್ಮದೇ ಕೆಲವು ಮೆಥಡ್ಸ್ ಇರುತ್ತೆ, ಆ ಥರ ಇಂಡ್ಯೂಸ್ ಮಾಡಿದ್ದೀವಿ. ಇಂಡಕ್ಷನ್ ಆಫ್ ಲೇಬರ್ ಅಂತ ಹೇಳ್ತೀವಿ, ಇಂಡ್ಯೂಸ್ ಮಾಡಿದ್ದೀವಿ. ಎರಡು ಸರಿ ಟ್ರಯಲ್ ಕೊಟ್ಟಿದ್ದಾರೆ, ಆದರೂ ಅದು ಪ್ರೋಗ್ರೆಸ್ ಆಗಿಲ್ಲ. ಅದಕ್ಕೆ ನೆಕ್ಸ್ಟ್ ಡೇ ನಾಲ್ಕನೇ ತಾರೀಕು ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಸಿಸೇರಿಯನಿಗೆ ತೊಗೊಂಡಿದ್ದಾರೆ. ಸಿಸೇರಿಯನ್ ಎಲ್ಲ ಆಗಿದೆ, it was ಎಲ್ಲ ಚೆನ್ನಾಗಾಗಿದೆ. ಬೇಬಿನೂ ಇದೆ, ಎಕ್ಸ್ಟ್ರಾಕ್ಟ್ ಇದೆ, male baby, weight about two point eight K Gs, ಎಲ್ಲ ಚೆನ್ನಾಗಿದ್ದಿದೆ. ಸೊ ತಾಯಿನ ಆಮೇಲೆ ಇದು ಆಪ್ರೇಷನ್ ಎಲ್ಲ ಮಾಡಿ, ಈವನ್ ಆಪ್ರೇಷನ್ ಕ್ಲೀನಾಗಿ ಮಾಡಿ ಎಲ್ಲ ಮಾಡಿ ಪೋಸ್ಟ್ ಆಪ್ರೇಟಿವ್ ವಾರ್ಡಿಗೂ ಶಿಫ್ಟ್ ಮಾಡಿದ್ದಾರೆ. ಆಮೇಲೆ ಸಾಯಂಕಾಲ ಅವರು ಮಗುಗೆ ಫೀಡ್ ಮಾಡಿಲ್ಲ, ಮಗುಗೆ ಇದು ತಾಯಿ ಹಾಲನ್ನೇ ಕೊಟ್ವಿ ಅಂತ ಹೇಳ್ತಾರೆ, ಒಳ್ಳೆಯಲ್ಲಿ ಕುಡಿಸಿದ್ದಾರೆ. ಸೊ ಅದಕ್ಕೆ ಮಗುಗೆ ಮಿಲ್ಕ್ ಆಸ್ಪಿರೇಷನ್ ಅಂತ ಆಗಿದೆ. So baby shifted to S N C U for milk aspiration. ಅದನ್ನು ನಮ್ಮ ಪೀಡಿಯಾಟ್ರಿಷಿಯನ್ ಭಾಗದಲ್ಲಿ ಅಡ್ಮಿಟ್ ಮಾಡಿಕೊಂಡು ಅದನ್ನು ಪೀಡಿಯಾಟ್ರಿಷಿಯನ್ ನೋಡಿ ಅದನ್ನು ಟ್ರೀಟ್ ಮಾಡಿದ್ದಾರೆ. ಬಟ್ ಇದು ಪೋಸ್ಟ್ ಆಪ್ರೇಟಿವ್ ಐದು ದಿನ ಎಲ್ಲ ಚೆನ್ನಾಗೇ ಇದ್ದಾರೆ, ಗಾಯನೂ ಚೆನ್ನಾಗಿ ವಾಸಿಯಾಗಿದೆ, ಏನೂ ವೂಂಡ್ ಗ್ಯಾಪಿಂಗ್ ಇಲ್ಲ, ಏನೂ ಇಲ್ಲ. ಹಂಗಾಗಿ ಐದನೇ ದಿನ ಅವರೇ ಡಿಸ್ಚಾರ್ಜ್ ಕೇಳಿದ್ದಾರೆ, ಆಯಿತು ಮಗು ಕಡೆ ಹೋಗ್ಬೋದು ಅಂತ. ಮಗು ನಮ್ಮಲ್ಲೇ ಎಸ್ ಎನ್ ಸಿ ಯು ಇದ್ದಿದ್ದರಿಂದ ಆ ಕಡೆ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಬ್ರೆಸ್ಟ್ ಫೀಡಿಂಗಿಗೋಸ್ಕರ, ತಾಯಿಗೆ ಬ್ರೆಸ್ಟ್ ಫೀಡಿಂಗ್ ಕೊಡಬೇಕಲ್ಲ, ಅದಕ್ಕೆ ಆ ಕಡೆ ಶಿಫ್ಟ್ ಮಾಡಿದ್ದೀವಿ. ಆಮೇಲೆ ಸ ಯಾವತ್ತು ಟೆಂತ್ ಇಲ್ಲ ಇಲ್ಲ ಹಾಂ ನೈನ್ತು ಜ್ವರ ಸ್ಟಾರ್ಟ್ ಆಗಿದೆ ನಮ್ಮ ಟೆಂತಾ ಟೆಂತು ಮತ್ತು ಜ್ವರ ಮತ್ತು ಒಂದು ಸ್ವಲ್ಪ ಒಂದು ವಾಮಿಟಿಂಗು ಮತ್ತು ಒಂದು ಸರಿ ಲೂಸ್ ಸ್ಟೂಲ್ಸ್ ಆಗಿದೆ, ಬಂದಿದ್ದಾರೆ. ಸೊ ಎಗೇನ್ ಈ ಕಡೆ ಅಡ್ಮಿಟ್ ಮಾಡಿಕೊಂಡು ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟು ಕೊಟ್ಟಾಗಿದೆ. ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದೆ, ಎಲ್ಲೂ ನೆಗ್ಲಿಜೆನ್ಸ್ ಆಗಿಲ್ಲ, ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಟ್ರೀಟ್ಮೆಂಟು ಸ್ಟಾರ್ಟ್ ಮಾಡಿದ್ದಾರೆ. But eleventh all of a sudden ಆವಾಗ ಸ್ವಲ್ಪ ಅದೇ ಇದು ಶುರುವಾಗಿದೆ. ನಮ್ಮ ಗೈನಕಾಲಜಿಸ್ಟ್ ಅವರೇ ಡ್ಯೂ ಯಾರು ಆಪ್ರೇಷನ್ ಮಾಡಿದ್ರು ಅವರೇ ಡ್ಯೂಟಿಲಿದ್ದರು, ಎಲ್ಲೂ ನೆಗ್ಲಿಜೆನ್ಸ್ ಆಗಿಲ್ಲ, ನೋಡಿದ್ದಾರೆ, ಅಡ್ಮಿಟ್ಟು ಮಾಡ್ಕೊಂಡಿದ್ದಾರೆ. ಆಮೇಲೆ ಫಿಸಿಷಿಯನಿಗೆ ರೆಫರೆನ್ಸ್ ಕೊಟ್ಟಿದ್ದಾರೆ, ಅವರು ಬಂದು ನೋಡಿ ಮತ್ತು ಆ್ಯಂಟಿಬಯೋಟಿಕ್ಸು ಎಲ್ಲ ಮಾಡಿದ್ದಾರೆ.
ಹೆರಿಗೆಯಾಗಿ ಮಗು ಎರಡು ಪಾಯಿಂಟ್ ಎಂಟು ಕೆಜಿ ಇತ್ತು. ಆಪರೇಷನ್ ಮಾಡಿ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ. ಮಗುವಿಗೆ ತಾಯಿ ಹಾಲು ನೀಡದೆ ಬೇರೆ ಹಾಲು ನೀಡಿದ ಕಾರಣ ಮಗುವಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಐದು ದಿನ ಯಾವುದೇ ಸಮಸ್ಯೆ ಇರಲಿಲ್ಲ. ಐದನೇ ದಿನ ಹೋಗಬಹುದು ಎಂದು ಅವರನ್ನ ಡಿಸ್ಚಾರ್ಜ್ ಮಾಡಲಾಗಿದೆ. ಮಾರ್ಚ್ ಹತ್ತರಂದು ಮತ್ತೆ ಜ್ವರ ಮತ್ತು ವಾಂತಿ ಭೇದಿಯಾಗಿದೆ. ಆಗಲೂ ಆಸ್ಪತ್ರೆಯಲ್ಲಿ ಸೇರಿಸಿಕೊಂಡು ಚಿಕಿತ್ಸೆ ನೀಡಲಾಗಿದೆ. ಆಸ್ಪತ್ರೆಯಿಂದ ಎಲ್ಲಿಯೂ ನಿರ್ಲಕ್ಷ್ಯ ತೋರಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಜ್ವರ ಮತ್ತು ವಾಂತಿ ಭೇದಿ ಎಂದು ಬಂದು ಆಸ್ಪತ್ರೆಗೆ ಸೇರಿದ್ರು. ಆಂಟಿಬಯೋಟಿಕ್ ಸೇರಿದಂತೆ ಚಿಕಿತ್ಸೆ ನೀಡಲಾಗಿದೆ. ರಾತ್ರಿ ಹನ್ನೊಂದು ನಲವತ್ತೈದಕ್ಕೆ ಜ್ವರ ಬಂದು ಬಿಪಿ ತುಂಬಾ ಕಡಿಮೆಯಾಗಿ ಪಲ್ಸ್ ರೇಟ್ ಕಡಿಮೆಯಾಗಿದೆ. ಕೂಡಲೇ ಅವರನ್ನ ಅಡ್ಮಿಟ್ ಮಾಡಿಕೊಂಡು ಚಿಕಿತ್ಸೆ ನೀಡಲಾಯಿತು. ಎರಡು ಗಂಟೆಗೆ ಮತ್ತೆ ಬಿಪಿ ನಾರ್ಮಲ್ಗೆ ಬಂದು ಜ್ವರವೂ ಕಡಿಮೆಯಾಯಿತು. ಆದರೆ ಮಾರನೇ ದಿನ ಹನ್ನೊಂದರಂದು ಬೆಳಗ್ಗೆ ಏಳು ಗಂಟೆಗೆ ಉಸಿರಾಟಕ್ಕೆ ತೊಂದರೆಯಾಯಿತು. ಎರಡು ಬಾರಿ ಹೃದಯಾಘಾತಕ್ಕೆ ಒಳಗಾದ ರೀತಿಯಲ್ಲಿ ಕಂಡ ಕಾರಣ ಎಕೋ ಮಾಡಿದಾಗ ಅವರಿಗೆ ಹೃದಯ ಸಂಬಂಧಿ ಸಮಸ್ಯೆ ಇರುವುದು ತಿಳಿಯಿತು. ಹಾಗಾಗಿ ಅವರನ್ನ ಕೂಡಲೇ ವಾಣಿ ವಿಳಾಸಕ್ಕೆ ಕಳುಹಿಸಲಾಯಿತು ಎಂದರು.
ಸೇರಿಕೊಂಡು ಒಂದು ಟೂ ತ್ರೀ ಬಾರಿ ನಾಲ್ಕೈದು ಸರಿ ರಿವೈವ್ ಮಾಡಿದ್ದಾರೆ. ಪೇಷಂಟ್ ಜೀವ ಹೋಗ್ದಂಗೆ ವೆಂಟಿಲೇಷನ್ ಎಲ್ಲ ಮೇಂಟೈನ್ ಮಾಡಿದ್ವಿ. ಬಟ್ ಇದು ಕಾರ್ಡಿಯಾಕ್ ಎವ್ಯಾಲ್ಯೂಯೇಷನ್ ಆಗ್ಬೋದು, ಕಾರ್ಡಿಯಾಕ್ ಪ್ರಾಬ್ಲಮ್ ಬಂದಿದೆ, ಕಾರ್ಡಿಯಾಕ್ ಅರೆಸ್ಟು ಮತ್ತು ಕಾರ್ಡಿಯೋಮಯೋಪತಿ ಅಂತ ಆಗುತ್ತೆ. ಆಮೇಲೆ ಸ್ವಲ್ಪ ಕಾ ಹಾರ್ಟಲ್ಲಿ ಚೇಂಜಸ್ ಬಂದಿದೆ, ಅದಕ್ಕೋಸ್ಕರ ಇಲ್ಲಿ ಕಾರ್ಡಿಯಾಕ್ ಯೂನಿಟ್ ಇಲ್ವಲ್ಲ, ಅದಕ್ಕೆ ಬೆಂಗಳೂರಿಗೆ ಕಳಿಸ್ಕೊಟ್ರು. ಬಟ್ ಅಲ್ಲಿ ವಾಣಿವಿಲಾಸಲ್ಲಿ ಡೆತ್ ಆಗಿದೆ. ಇದು ನಮಗೂ ನೋವಿನ ಸಂಗತಿ. ಬಟ್ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಅಂಥದ್ದು ನೆಗ್ಲಿಜೆನ್ಸ್ ಆಗಿಲ್ಲ. ಈ ಇದರಲ್ಲಿ ಯಾಕೆಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋವು ಎಲ್ಲ ಕಾಂಪ್ಲಿಕೇಟೆಡ್ ಕೇಸೇ. ಎಂಥ ಕಾಯಿಲೆನೂ ನಾವು ತಗೋಬೇಕು, ನೋಡಲೇಬೇಕು, ಮಾಡಲೇಬೇಕು. ಹಾಗಾಗಿ ಮಾಡಿದ್ದಾರೆ.
ಅಂದರೆ ಕ್ಲಿನಿಕಲ್ ಎಕ್ಸಾಮಿನೇಷನಲ್ಲಿ ನೋಡಿದರೆ ಗೊತ್ತಾಗಿಲ್ಲ, ಬಟ್ ಎಕೋ ಮಾಡಿದಾಗ ಗೊತ್ತಾಗಿದೆ. ಎಕೋ ಸ್ವಲ್ಪ ಚೇಂಜಸ್ ಆಗುತ್ತೆ ಆಫ್ಟರ್ ಡೆಲಿವರಿ. ಸಿಸೇರಿಯನ್ ಸೆಕ್ಷನಲ್ಲಿ ಸ್ವಲ್ಪ ಹಾರ್ಟ್ ಮೇಲೆ ಪ್ರಾಬ್ಲಮ್ ಆಗಿ ಆಗುತ್ತೆ. ಮುಂಚೆನೂ ಇದ್ದಿರ್ಬೋದು, ಅದು ಇದಾಗಿಲ್ಲ. ಈಗ ಅದು ಸ್ಟ್ರೆಸ್ ಇದಾಗಿ ಆಗಿದೆ. ಕಾರ್ಡಿಯಾಕ್ ಶಾಕಿಂದನೇ ಇದು ಡೆತ್ ಆಗಿರೋದು. ಬಟ್ ಇಲ್ಲಿ ಕಂಟಿನ್ಯೂಯಸ್ ಮಾನಿಟ್ರಿಂಗ್ ಇದ್ದೇ ಇದೆ.
ಒಟ್ಟಿನಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿದ್ದ ಬಾಣಂತಿ ಸಾವಾಗಿದ್ದು, ಅವರ ಸಾವು ಹೃದಯ ಸಂಬಂಧಿ ಕಾಯಿಲೆಯಿಂದಲೇ ಎಂಬುದು ಆಸ್ಪತ್ರೆ ವೈದ್ಯಾಧಿಕಾರಿಗಳ ಹೇಳಿಕೆಯಾಗಿದೆ. ಆದರೆ ಒಂಬತ್ತು ದಿನದ ಮಗು ತಾಯಿಯನ್ನ ಕಳೆದುಕೊಂಡು ಅನಾಥವಾಗಿರುವುದು ಮಾತ್ರ ಕರುಳು ಕಿವುಚುವಂತಿದೆ. ಜಿಎಲ್ ಶಂಕರ್ ಜೊತೆ ಅಂಬರೀಷಿಯನ್, CTV news, Chikkaballapur.